ಇಬ್ರು ಕೂಡಿ ಹೋಯ್ ನಮ್ಮ ಕಾಕನ್ ಇಲ್ಲಿ ಮುತ್ತು ಕೊಟ್ಟು ಬರ್ರಿ ಇರ್ಲಿ ನಾ ಪಾಯಿಂಟ್ ಹೊಡಿಯೋರು ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡುಗರುಗಳು ನೀಯತ್ತಾಗಿದ್ದ್ರ ನಾವ್ಯಾ ಕಾಂಟಿ ಲವ್ ಮಾಡ್ತಿದ್ವಿ ಅಣ್ಣಾ ಹೆಗ್ಗಣ ಮಾರ್ಯಾಕೆ ಒಳ್ಳಗುಣದ ಹಾಕಿ ಎಷ್ಟೋ ಹುಡುಗರು ನಮ್ಮ ಮಾಡಿ ಹಳ್ಳ ಹಿಡಿಸಿ ಅಧ್ಯಕ್ಷರಿಗೆ ನಾ ಸರಿ ಇಲ್ಲದ ನಾನು ಬಿಟ್ಟಿ ಜಮಖಂಡೆ ಮಾಡಿ ಬಿಟ್ಟಿ ಇದನ್ನ ನಾನು ತಗೊಳ್ತಾ ಇದ್ದೀವಿ ಅಣ್ಣ ತಮ್ಮರು ಊರಗ ಉಡಾಳ ಹುಡುಗರು ಅಣ್ಣ ತಮ್ಮರು ಆಂಟಿ ಗೊಳ್ಗೆ ಲೈನ ಹೊಡಿಯೋರು ಅಕ್ಕ ತಂಗಿ ಸಿಕ್ಕರಣ ಓ ಬೌಕಣ ಸೌರೋ ಅವೇ ಆ ಲೈನ್ ಇನ್ನ ಮಾಡ ಅಣ್ಣ ತಮ್ಮರು ಊರಗ ಉಡಾಳ ಹುಡುಗೂರು ಸಿಕ್ಕ ಸಿಕ್ಕಂಗ ಆಂಟಿ ಗೊಳ್ಗೆ ಅಣ್ಣ ತಮ್ಮ ನಾವಿಬ್ರು ಅಣ್ಣ ತಮ್ಮಾರ ಊರಗ ಊಟಾಳ ಹುಡುಗೂರು ಹೇಳ್ತೇನೆ ನಮ್ಮಿಕ್ಕೇನಿಂತ ಹೇಳಿ ನಾವು ಹಾಡು ಏನೋ ಮಾಡು ಓಕೆ ಹಾಂ ಅಣ್ಣ ತಮ್ಮಾರು ಊರಾಗ ಉಡಾಳ ಹುಡುಗುರು ಸಿಕ್ಕ ಸಿಕ್ಕಂಗ ಆಂಟಿ ಆಂಟಿಗಳಿಗೆ ಲೈನಾ ಹೊಡಿಯೋರು ಸಿಕ್ ಸಿಕ್ ಆಂಟಿಗಳಿಗೆ ಲೈನಾ ಹೊಡಿಯೋರು ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಹುಡ್ಗುರುಗಳು ನಿಯತ್ತಾಗಿದ್ದಿದ್ರು ನಾವು ಯಾಕೆ ಆಂಟಿ ಲವ್ ಮಾಡ್ತಿದ್ವಿ ಅಣ್ಣ

ಇದ್ರ ಬಗ್ಗೆ ನಮ್ಮ ತೃಪ್ತಿ ಹೇಳ್ತಾಳೆ ಯಾರು ಹೆಚ್ಚು ಅನ್ನೋದ್ರ ಬಗ್ಗೆ ಉದಾ ಬಾ ಬಾ ಟೈಮ್ ಇಲ್ಲ ಟೈಮ್ ಇಸ್ ಮನಿ ಆಯ್ಕೆ ಕೈ ಕೊಡೋಣ ಯಾರು ನಿಮಿಷ ಟೈಮ್ ಕೊಡಿರಿ ದಯವಿಟ್ಟು ರಿಕ್ವೆಸ್ಟ್ ಆಗೈತೆ ಹಾಡ್ತೀನಿ ದೈವ ನಮ್ಮ ವೇರುನ ಜೊತೆ ಸದ ನೆಕ್ಸ್ಟ್ ಅದಾಗಿತೆ ಸುಮ್ನೆ ಕುಂತ ಕುಂದ್ರಕ ಬಿಡಂಗಿಲ್ಲ ನೋಡಿ ನೀರು ಚಿಗಿಸ್ ಪಗಾರ ಕೊಟ್ಟೆ ನಾವು ಹಂಗೆ ಕರ್ಸಿಲ್ಲ ನಾವು ಹಾಂ ಸ್ವಂತ ಪಗಾರ ತೊಗೊಂದ್ರೆ ಮತ್ತೆ ಇನ್ನೂ ಮುಂದ್ವರ್ಸ್ ಕರ್ಸೋದಿಲ್ಲ ಅವ್ರು ನಮಗೆ ನನ್ನ ಪ್ರಕಾರ ಹೆಣ್ಣುಮಕ್ಳು ಹೆಚ್ಚು ಹೆಂಗೆ ಹೆಂಗೆ ಅಂದ್ರೆ ನಿಮ್ಮನ್ನ ಹಡ ತಾಯಿ ನೋಡಿ ಹೆನ್ರಿ ಅಕ್ಕಿನ ಹಡಿಲಿಲ್ಲ ಅಂದ್ರೆ ನೀನೆ ಯಾಕೆ ಇಲ್ಲಿ ನಿಂತು ಕ್ಯಾಕಿ ಹೊಡಿ ಆ ಸೂಪರ್ ಬರ್ಲಿ ಜೋರ ಚಪ್ಪಾಳೆ ಏನು ಪಾಯಿಂಟ್ ರೀ ಬೆಂಕಿ ಹಡದ ತಾಯಿ ನೋಂದೆ ಅನ್ನೋ ಒಪ್ಪಗೊಂಡ ತಂಗಿ ನಿನ್ನ ಮಾತಿನೊಳಗೆ 100 ಕ್ಕೆ 100 ಆರ್ತದ ನಮ್ಮ ಅಪ್ಪನ ಇಲ್ಲ ಅಂದ್ರೆ ನಾಯಿ ಎಲ್ಲಿ ಬರ್ತಿದ್ದೆ ಅದಕ್ಕೆ ತಂದಿ ಹಚ್ಚೋ ಬರ್ಲಿ ಚಪ್ಪಾಳೆ ಆ ತಾತ ತಂದಿ ಲೋದ್ಲೆ ನೀ ಬರ್ತಿರ್ಕಿಲ್ಲ ಒಪ್ಪಗೊಳ್ಳೋನು ಓಕೆ ಷ್ಟೇ ಹೆಣ್ಣು ಅಂತ ಹೇಳಾತಿಲ್ಲ ಯಾರು ಹೆಚ್ಚಂತ ವಾದ ಮಾಡ ಈ ಪರಿಸರ ಈ ಪ್ರಕೃತಿ ಐತಲ್ಲ ಇದು ಒಂದು ಹೆಣ್ಣು ಪ್ರಕೃತಿ ಯಾಕ ಅನ್ನ ಯಾಕಂದ್ರೆ ಹೆಸರು ಪ್ರಕೃತಿಯನ್ನು ಒಂದು ಹೆಣ್ಣು ಭೂಮಿ ತಾಯಿನೂ ಒಂದು ಹೆಣ್ಣು ಭೂಮಿ ತಾಯಿನೂ ಒಂದು ಹೆಣ್ಣು ನಿನ್ನ ಭೂಮಿ ತಾಯಿನೂ ಒಂದು ಹೆಣ್ಣು ಈ ಪ್ರಕೃತಿನೂ ಒಂದು ಹೆಣ್ಣು ಈ ನಿನ್ನ ಭೂಮಿ ತಾಯಿ ಹಚ್ಚ ಹಸಿರಾಗಿ ಪ್ರಕೃತಿ ಸೌಂದರ್ಯ ಹೆಚ್ಚ ಆಗ್ಬೇಕಂದ್ರೆ ಮಳೆಯ ಪಣ್ಣು ನಮ್ಮ ಅಪ್ಪ ಭೂಮಿಗೆ ದರಿಗೆ ಇಳದು ಬರಬೇಕವ ಅಂದಾಗ ನಿಮ್ಮ ಅವು ನಾಟ್ ನಡೆದಿದ್ದೆ ನೀ ಬಾಳ ಹಾರಾಣ ಕೋಡ ಇಡೀ ಜಗತ್ತನ ಆಳ್ತಾ ಇರುವಂತ ಶಿವನ ತಲೆ ಮೇಲೆ ಕೂತ ಜುಟ್ಟು ಹಿಡಿದು ಆಳಸ್ತಾ ಇರುವಳು ಯಾರು ಗಂಗಾ ಮಾತೆ ಗಂಗಾ ಮಾತೆ ತಲೆ ಮೇಲೆ ಇನ್ನೊಬ್ಬರು ಯಾರು ಚಂದ್ರಮಾಧನ ಇನ್ನೊಂದ್ ಪಾಯಿಂಟ್ ಹೇಳ್ತಾನೆ ಈ ಕಾರ್ಯಕ್ರಮ ಮುಗಿದ ಮೇಲೆ ಕಮಿಟಿಆರ್ ಐದೈದನೂರು ಹೊಸ ಕಟ್ಟ ಕೊಡ್ತಾರ ಅದ್ರ ಒಳಗೆ ಅದಕ್ಕೆ ಲಕ್ಷ್ಮಿ ಅಂತಾರ ಒಪ್ಪು ನನ್ನ ಒಪ್ಪು ಅಂತ ಮಾತು ಆದ್ರ ಲಕ್ಷ್ಮಿ ಅಂತದಕ್ಕೊಂದು ಕಳೆ ಬರ್ಬೇಕಂದ್ರ ಲಕ್ಷ್ಮಿ ಅನ್ನೋದಕ್ಕೊಂದು ಬೆಲೆ ಬರ್ಬೇಕಂದ್ರ ಆ ನೋಟ್ ನಮ್ಮ ಅಪ್ಪ ಗಾಂಧಿ ತಾತ ಇರಬೇಕ ರೀ ಬಾಳ ಹಾರಾಡಬೇಡ್ರಿ ಹೆಣ್ಣು ಅಂತಂದ್ರೆ ಸಿಂಹ ಸಿಂಹ ಇದ್ದಂಗ ಅವೇ ಯಾವತ್ತು ನೋಡಿರಿ ನೀವು ಸಣ್ಣ ಮಕ್ಕಳಿಗೆ ಹೇಳ್ತಾರ ಕಾಡಿನ ರಾಜ ಯಾವುದು ಆ ಕಾಡಿನ ರಾಜ ಹೆದ್ರದ್ದು ಯಾರಿಗೆ ಸಿಂಹಿ ಯಾರಿಗೆ ಹೇಳಿದರು ಅವ ಮಾದಲಿತ್ತದ ಈಗ ಬಾಳ ಅನುಕೂಲ ಆಗೈತೆ ನಮಗೆ ಅವ ಆಧಾರ್ ಕಾರ್ಡ್ ಪ್ರಿಯ ಈಗಿನ ಜಗಳ ಆಗುತ್ತೆ ನಾನು ಹೆಂಗೆ ಬ್ಯಾಗ್ ಹೊಡುತ್ತಾಳ ಆ ಕಿತ್ತ ಬಸ್ ಅಂದ್ರೆ ಮಾದಿಲ್ಲವರೆ ಬಸ್ ಅದಕ್ಕೆ ಆಧಾರ್ ಕಾರ್ಡ್ ಪ್ರಿಯದ ಆ ಕಿತ್ತಾಗ ಬರ್ತಾವೆ ನೋಡಿ ರೀ ಕಾಕ ಕಾಕಾ ಅಪ್ಪಾಪ್ರೀತಿಲ್ಲ ಅಣ್ಣ ಓಯ್ ಅಯ್ನಾ ಇವತ್ತು ಸರ್ಕಾರನೂ ನಮ್ಮ ಕೈಯಾಗೈತಿ ಮಾಜಿ ಅಲ್ಲ ಇವತ್ತಿನ ಪ್ರೆಸೆಂಟ್ ನಮ್ಮ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ಧಮಯ್ಯ ಅಜ್ಜನವರು ಕೂಡ ನಮಗಂತ ಏನನ ಫ್ರೀ ಮಾಡ್ಯಾರ ಬಸ್ ಫ್ರೀ ಮಾಡ್ಯಾರು ಮೂರು ಸಾವಿರ ಎರಡು ಸಾವಿರ ಕೊಟ್ಟಾರು ಮತ್ತೇನು ಕೊಟ್ಟಾರೆ ಗರ್ಭಿಣಿ ಗರ್ಭಿಣಿಗೆ ಗರ್ಭಿಣಿ ತ್ಯಾಂಕ್ ಯು ಕೊಟ್ಟಾರ ಇನ್ನೂ ಇಲ್ಲ ನಿಮಗೇನು ಕೊಟ್ಟಾರು ಹಂಗನೂ ಮಾಡ್ಯಾಗ ಉಂಡ್ರಿ ಕೊಡ್ತಾರೆ ತತ್ತಿ ಕೊಡ್ತಾರ ರವೆ ಕೊಡ್ತಾರ ಸಕ್ಕರೆ ಕೊಡ್ತಾರ ಬ್ಯಾಳಿ ಕೊಡ್ತಾರ ಬೆಲ್ಲ ಕೊಡ್ತಾರ ಹಾ ಆರು ತಿಂಗಳಿಗೊಮ್ಮೆ ಆರು ಸಾವಿರ ರೂಪಾಯಿ ಪಗಾರ ಕೊಡ್ತಾರ ಯಾರಿಗೆ ಗರ್ಭಿಣಿಯರಿಗೆ ನಾವೇನು ಪಾಪ ಮಾಡಿ ಹೊಳ್ಕ ಇನ್ನೊಂದು ಹೇಳ್ತೀನಿ ಕೇಳಿಲ್ಲಿ ಅದೇ ಬೆಂಕಿರಿ ವಾಹ್ ಸೂಪರ್ ಮತ್ತೆ ಮತ್ತೆತ್ತೋದಿರಿ ಪಾ ಇಲ್ಲಿ

ಗಂಡ ಇಲ್ಲದೆ ಇರುವಂತಹ ಹೆಣ್ಣಿಗೆ ರೊಕ್ಕ ಕೊಡ್ತಾರ ನಿಮ್ಗೆ ಹೆಂಡತಿ ಇಲ್ದವ್ರು ಏನಾರು ಕೊಡ್ತಾರ ಏನು ಅಲ್ಲೇ ತಿಳ್ಕೊಬ ಅಲ್ಲೇ ತಿಳ್ಕೊನಿ ನಾವೆಲ್ಲಂದ್ರು ನಿನಗೆ ಪಗಾರ ಕೊಡ್ತಾರ ಅಂದ್ರೆ ನಮ್ಮ ಕಿಮ್ಮತ್ತಿ ಎಷ್ಟು ಐತೋ ಅವೇ ಇಲ್ಲ ಇಲ್ಲ ಎಷ್ಟು ಕೊರಿ ಅದು ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಆ ಕುರಿ ಒಳಗ ಎಷ್ಟು ಟಗರ್ ಅದು ಅನ್ನೋದು ಇಂಪಾರ್ಟೆಂಟ್ ಆಕೈತಿ ಇಬ್ರು ಗೊತ್ತಾಡ್ಕೊಂತ ಕುಂದ್ರೆ ಮಕ್ಕ ತೋತ ಆಶೆಗೆ ಏನೇ ಮಾತಾಡೋ ತಮಾಷೆಗೋಸ್ಕರ ಮಾತ್ರ ಬರ್ಲಿ ಜೋರಾಗಿ 啊，一个。Uh huh.